ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ ನಾವು ಮುಕ್ತಿ ಮಠಕ್ಕೆ ಬಂದಿದ್ದೀವಿ, ಬೆಳಗಾವಿಯಿಂದ ತುಂಬ ಹತ್ತಿರ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಎಲ್ಲರೂ ಒಳಗೋಣ. ಇದು ನೋಡಿ ಸ್ನೇಹಿತರೆ, ಗುಹೆ ಥರ ಎಷ್ಟು ದೊಡ್ಡದಾಗಿದೆ ಇದು, ನೋಡ್ಬೋದು ನೀವು. ಮುಕ್ತಿ ಮಠ ತುಂಬ ಚೆನ್ನಾಗಿದೆ. ಸೊ ಬನ್ನಿ ಒಳಗಡೆ ಹೋಗೋಣ. ಚಂದ ಐತಲ್ಲ? ಮಸ್ತ್ ಮಾಡ್ಯಾರ. ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜಾರ್ ಮಾಡಿದಾಗ ಹಿಂಗೆ ಮಾಡ್ಯಾರ. ಕೋಟಿ ಪುಣ್ಯ ಗಳಿಸಿ ಮಾನವ ಧರ್ಮಕ್ಕೆ ಜಯವಾಗಲಿ, ಪುಣ್ಯಕೋಟಿ ಉಳಿಸಿ. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಬ್ಯೂಟಿಫುಲ್ ಆಗಿ ಗ್ಲಾಸ್ ವರ್ಕ್ ಮಾಡಿದ್ದಾರೆ. ಅಕ್ಕ ಮಹಾದೇವಿ ಗ್ರೀನ್ರಿ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ, ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ ಪ್ಲೇಸ್. ಬಳ್ಳಿ ಹಚ್ಚಾರೇನು. ಶಿವಾಜಿ ಕೃಷ್ಣ ಇವಾಗಿದೆ ನೋಡಿ. ಶಿವ ಪಾರ್ವತಿ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಸ್ನೇಹಿತರೆ. ಶಿವನ ವಾಹನ ನಂದಿ, ಗಣೇಶನ ವಾಹನ ಇಲಿ, ತಾಯಿಯ ವಾಹನ ಸಿಂಹ, ಷಣ್ಮುಖನ ವಾಹನ ನವಿಲು. ನೋಡಿ ಎಲ್ಲನೂ ಮಾಡಿದ್ದಾರೆ ಗುಹೆಯಲ್ಲಿ. ಎಷ್ಟು ಚೆನ್ನಾಗಿ ಮೇಲೆ ಪಾರಿವಾಳ, ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಹೋಗ್ಬೋದು, ಹೋಗಿದ್ದಾರೆ ನೋಡಿ. ಇಲ್ಲಿ ನೋಡಿ ಪೂರ್ತಿ ಮುಕ್ತಿ ಮಠದ ಏರಿಯಾ ಇದು. ಅಲ್ಲೇನೋ ಒದರಾತಾರ, ಚೆನ್ನಾಗಿ ಮಾಡಿದಾರೆ ನೋಡಿ ಸ್ನೇಹಿತರೆ. ಇಲ್ಲಿ ಶಿವಲಿಂಗನೂ ಇದೆ. ಹತ್ತಿರದಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಆಮೆ ನೋಡಿ, ಎಲ್ಲ ಗ್ರೀನ್ರಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಒಂಥರ ಡೆವಲಪ್ ಚೆನ್ನಾಗಿ ಮಾಡಿದ್ದಾರೆ.
ಅಮೃತ ಕಳಸ.
ಸೊ ನೋಡಿದ್ರಿ ಅನ್ಕೊಳ್ತೀನಿ.
ಒಳಗೆ ಹೊಡಿಬೇಕು.
ಸೊ ಇದೆಲ್ಲ ಕೂಡ ಗ್ಲಾಸ್ ವರ್ಕ್ ಸ್ನೇಹಿತರೆ. ಇಲ್ಲಿಂದನೂ ನಿಮಗೆ ದಾರಿ ಇದೆ. ಇದು ನೋಡಿ ಸ್ನೇಹಿತರೆ, ಬೆಟ್ಟದ ಮೇಲೆ ಅಲ್ಲಿ ಸೂರ್ಯ ಮುಳುಗ್ತಾ ಇದೆ ನೋಡಿ, ಸನ್ಸೆಟ್ ಆಗೋದು ಕಾಣಿಸ್ತಿದ್ಯಾ? ಎಲ್ಲನೂ ಬೆಟ್ಟ ಗುಡ್ಡ ಇವಾಗ. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಇದು. ನೋಡ್ಬೋದು ನೀವು, ಹಿಂದೆ ಸೂರ್ಯ ಅಸ್ತ ಕೂಡ ಆಗ್ತಾ ಇದೆ. ನೋಡಿ, ಸೂರ್ಯ ಅಸ್ತ ಆಗ್ತಾ ಇದೆ ಇವಾಗ. ಸೊ ಇಲ್ಲಿಂದ ಮತ್ತೆ ಹೊರಡೋದು ಇವಾಗ. ಅಜ್ಜ ಎಷ್ಟ್ರಿ ಒಬ್ರಿಗೆ?
ಹತ್ತು ರೂಪಾಯಿ.
ಇದು ಮೇಲೆ ಹೋಗೋದಕ್ಕೆ ಸ್ನೇಹಿತರೆ ತುಂಬ ಚೆನ್ನಾಗಿದೆ ವ್ಯೂ. ಇಲ್ಲಿಂದ ನೋಡಿ ನಿಮಗೆ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಆಗುತ್ತೆ. ಸೊ ಚೆನ್ನಾಗಿದೆ, ಯಾರಾದರೂ ವಿಸಿಟ್ ಮಾಡೋರಿದ್ರೆ ಮಾಡಿ. ಬೆಳಗಾವಿಯಿಂದ ತುಂಬ ಹತ್ತಿರ ಮುಕ್ತಿಮಠ. ಹೊರಟ್ವಿ. ಇಲ್ಲಿ ನೋಡಿ ಸ್ನೇಹಿತರೆ, ಕಂಬಗಳು, ಪ್ರತಿಯೊಂದು ಕಂಬದಲ್ಲೂ ಶಿಲಾಬಾಲಿಕೆಯರು ನೃತ್ಯ ಮಾಡ್ತಾ ಇರೋದು ಚೆನ್ನಾಗಿದೆ. ಗೋಗಳಿದೆ ನೋಡಿ, ಗೋಗಳನ್ನು ಸಾಕಿದ್ದಾರೆ.
ಕೆಳಗಿನ ಹೊಡಿ.
ಇವಂದ ಏನ ಅವಂದ ಗಣಪನ ಹೇಳ್ತಾನೆ ಗಣಪ.
ಗಣೇಶ. ಇಲ್ಲಿ ನೋಡಿ ನನ್ನ ಮಗ ಹಂಗ ಮ್ಯಾಲ್ ಮಾಡ ಚಡ್ಲಾಕು ಪಾಪ.
ಅಂಬಾ.
ಸರಿ, ಗೋಶಾಯಿ ಗೋಶಾಯಿ ಕೃಪಾ ಕರು. ಟಾಟಾ, ಬಾಯ್ ಬಾಯ್.
ಪಾಪು ಪಾಪು ಪಾಪು, ಏನು ಪಾಪು? ಐ ಅಲ್ಲೇ ಮಗ.
ಎಷ್ಟು ಸ ಚಿಕ್ಕದಿದೆ ನೋಡಿ.
ಹತ್ತಕ್ಕೆ ಬಾಯ್.
ಸೊ ಮಕ್ಕಳ ಪ್ರೀತಿ ಅಂತೂ ಹೇಳೋಗ್ತಿರೋದು ಸ್ನೇಹಿತರೆ. ನೋಡಿ, ಪ್ರಾಣಿಗಳಿಗೆ ನಾವು ಹೇಗೆ ಪ್ರೀತಿ ತೋರಿಸ್ತೀವೋ ಅದು ನಮಗೂ ಹಾಗೆ ತೋರಿಸ್ತದೆ.
ಬಾಯ್, ನೀ ನೋಡ ಬಾಯ್ ಫೋಟೋ ಕಡೆನು.
ಇದೆ ನೋಡಿ ಸ್ನೇಹಿತರೆ, ಶಿವಲಿಂಗ, ಬಸವಣ್ಣ, ಶಿವಲಿಂಗ. ಹೈವೇ ನೋಡಿ ಸ್ನೇಹಿತರೆ, ಇದು ಬೆಳಗಾವಿ ಹೈವೇ. ಸ್ನೇಹಿತರೆ ನೋಡಿ, ಹಿಡ್ಕಲ್ ಡ್ಯಾಮ್ ಹೇಗಿದೆ ನೋಡಿ. ನಮ್ಮ ಡ್ಯಾಮ್ ನೀರೆಷ್ಟು ಖಾಲಿ ಆಗಿದೆ. ನೀರು ಕಡಿಮೆ ಇದೆ ಇವಾಗ, ಬಟ್ ವ್ಯೂ ಪಾಯಿಂಟ್ ನೋಡೋಕೆ ತುಂಬ ಚೆನ್ನಾಗಿದೆ. ಸೊ ನಾವು ಮನೆಗೆ ಹೊರಟ್ವಿ ಸ್ನೇಹಿತರೆ. I hope ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.